పండగలా దిగి వచ్చావు, ప్రాణాలకు వెలుగిచ్చావు, రక్తాన్నే ఎరుపెక్కించావు. పండగలా దిగి వచ్చావు, ప్రాణాలకు వెలుగిచ్చావు, రక్తాన్నే ఎరుపెక్కించావు. మా తోడుకు తోడయ్యావు, మా నీడకు నీడయ్యావు, మా అయ్యకు
ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಇದಾದಮೇಲೆ ಕಾನ್ಸ್ಟಿಟ್ಯೂನ್ಸಿಯ ಕಾರ್ಯಕರ್ತರು, ಸ್ನೇಹಿತರು, ಪ್ರತಿಯೊಬ್ಬರು ಎಲ್ಲರೂ ಇವತ್ತು ಮನೆಯಲ್ಲೇ ಇರ್ತೀನಿ ಅಂತ ಎಲ್ಲರಿಗೂ ಒಂದು ಕೊಟ್ಟಿದ್ದೀವಿ. ಯಾಕಂದರೆ ಎಲ್ಲರೂ ಸಮಯ ಕೇಳ್ತಾರೆ, ಬರ್ತೀವಿ, ಅಷ್ಟು ದೂರದಿಂದ ಬರ್ತಾರೆ.
ನಿಜ
ಅದಕ್ಕೆ ಇವತ್ತು ಆ್ಯಕ್ಚುಲಿ ಎಲ್ಲಾದ್ರೂ ಆಚೆ ಹೋಗೋಣ ಫ್ಯಾಮಿಲಿ ಜೊತೆ, ತುಂಬ ದಿನ ಆಗಿತ್ತು ಆಚರಿಸಿ ಫ್ಯಾಮಿಲಿ ಜೊತೆ ಅಂದ್ಕೊಂಡಿದ್ದೆ. ಎಲ್ಲರೂ ಒತ್ತಡದ ಮೇಲೆಗೆ ಎಲ್ಲೂ ಹೋಗೋಕ್ಕಾಗಿಲ್ಲ. ಸರಿ, ಎಲ್ಲರಿಗೂ ಅವಕಾಶ, ಹುಟ್ಟುಹಬ್ಬ ಒಂದು ಸರಿ, ವರ್ಷಕ್ಕೊಂದು ಸರಿ ಬರೋದು, ಎಲ್ಲರೂ ಕಾರ್ಯಕರ್ತರ ಜೊತೆ, ಸ್ನೇಹಿತರ ಜೊತೆ ಆಚರಿಸ್ಕೊಳ್ಳೋಣ ಅಂತ ಮನೆಯಲ್ಲೇ ಇದ್ದೀನಿ. ಇವತ್ತೆಲ್ಲರಿಗೂ ಮನೆಯಲ್ಲೇ ಸಂಜೆ ಬರೋಕ್ಕೆ ಕೇಳಿದ್ದೀನಿ. ಎಲ್ಲರೂ ಸಂಜೆ ಮನೆ ಹತ್ರ ಬಂದು ಏನು ಹುಟ್ಟುಹಬ್ಬ ಏನಿದೆಯೋ ಅವ್ರವ್ರ ಪಾಪ ಒಂದು ಆಸೆ ಇರುತ್ತೆ ಅವ್ರಿಗೂ ನಮ್ಮ ಜೊತೆ ಇರಬೇಕು ಅಂತ.
ಹೌದು ಹೌದು ಹೌದು.
ನಿಜ.
ಅವ್ರಿಗೆಲ್ಲ ನಿರಾಸೆ ಮಾಡೋದು ಬೇಡ ಅಂತ ಬೆಂಗಳೂರಲ್ಲೇ ನಿವಾಸದಲ್ಲೇ ಇರ್ತೀನಿ ಅಂತ ಎಲ್ಲರಿಗೂ ಹೇಳಿದ್ದೀವಿ ಈಗಾಗಲೇ.
ಆಮೇಲೆ ಕ್ಷೇತ್ರ
ಬಾಗೇಪಲ್ಲಿಂದನೂ ಬರ್ತಿದ್ದಾರೆ ಎಷ್ಟೊಂದು ಜನ, ಸುಮಾರು ಬಂದು ವಿಶಸ್ ಕೊಡ್ತಿದ್ದಾರೆ.
ಹೌದು, ಆಲ್ಮೋಸ್ಟ್ ಸುಮಾರು ಜನ ಬಾಗೇಪಲ್ಲಿಂದ ಎಲ್ಲ ಸಂಜೆ ಬರೋಕ್ಕೆ ಕೇಳಿದ್ದೀನಿ.
ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟ?
ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತೀನಿ ಇರಲ್ಲ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ಎಲ್ಲ ಯುವಕರು ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು, ಲೀಡರ್ಸ್ ಎಲ್ಲ ಸಂಜೆ ಬರ್ತಾ ಇದ್ದಾರೆ. ಮಹದೇವಪುರ ಕ್ಷೇತ್ರದಲ್ಲೂ, ನಮ್ಮ ಬೆಲೇಂದ್ರ ವಾರ್ಡು ಹಾಗೂ ಮಹದೇವಪುರ ಕ್ಷೇತ್ರದಲ್ಲೂ ಸುಮಾರು ಅನೇಕ ಫೋನ್ ಮುಖಾಂತರ ಇವತ್ತು, ಏಕೆಂದರೆ ನಮ್ಮ ಶಾಸಕರಾದಂಥ ಅರವಿಂದ್ ಲಿಂಬಾವಳಿಯವರು ಮಂತ್ರಾಲಯದಲ್ಲಿ ಸ್ವಚ್ಛ ಆಂದೋಲನವನ್ನು ಇಟ್ಕೊಂಡಿದ್ದಾರೆ.
ಅಭಿಯಾನ.
ಯಾಕಂದರೆ ಪ್ರತಿ ವರ್ಷ ಅವರು ಏನು ರಾಯರದು ಒಂದು ಇದು ನಡೆಯುತ್ತೆ, ನಡೆದಾಗ ಅವರು ಇದು ಮಾಡಿದ್ರು ಮತ್ತು ಹೋಗ್ಬೇಕಾಗಿತ್ತು. ಇದು ಎರಡನೇ ದಿನಾಂಕ ನಿಗದಿ ನಿಗದಿಯಾಗಿ ಇವತ್ತೆಲ್ಲರೂ ಅಲ್ಲಿಗೋಗಿರೋದ್ರಿಂದ ಎಲ್ಲರೂ ಫೋನಲ್ಲಿ ವಿಶ್ ಮಾಡ್ತಾಯಿದ್ದಾರೆ.
ಕರೆಕ್ಟ್.
ಅವರು ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಮುಂದಿನ ದಿನಗಳಲ್ಲಿ ನಮ್ಮ ಭಾರತಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ ಅಷ್ಟೆ.
ಸರ್, ಈ ಗ್ರೇಟ್ ಐದು ಹಾಂ.
ಗ್ರೇಟರ್ ಬೆಂಗಳೂರು ಮಾಡ್ಬೋದು, ಐದು ಭಾಗ ಮಾಡಿದ್ರೆ ಅದು ಸಕ್ಸಸ್ ಆಗುವಂಥದ್ದು ಯಾವುದೂ ಇಲ್ಲ ಮುಂದಿನ ದಿನಗಳಲ್ಲಿ. ಯಾಕಂದರೆ ಎಲ್ಲರಿಗೂ ಗೊತ್ತಿರೋದೇ ಇದು. ಒಂದು ಮೇಯರ್ ಇದ್ದರೆ ತುಂಬ ಉತ್ತಮ. ಏಕೆಂದರೆ ಈ ಥರ ವಿಂಗಡಣೆ ಮಾಡಿ ಮಾಡಿ ಇವಾಗ ನೋಡಿ, ಮಹದೇವಪುರ ಕ್ಷೇತ್ರದ ಬೆಲ್ಲೇಂದ್ರ ವಾರ್ಡ್ನ ತೊಗೊಂಡೋಗಿ ಬೊಮ್ಮನಹಳ್ಳಿ ಕಾನ್ಸ್ಟಿಟ್ಯೂನ್ಸಿಗೆ ಸೇರಿಸಿದ್ದಾರೆ.
ಓ.
ರಾಜರಾಜೇಶ್ವರಿ ನಗರಲ್ಲಿ ಆ ಕ್ಷೇತ್ರದಲ್ಲಿ ರಾಜರಾಜೇಶ್ವರಿ ನಗರ ಅರ್ಧ ವಾರ್ಡ್ನ ದಕ್ಷಿಣ ಈ ಕಡೆಗೆ ಸೇರಿಸಿದ್ರು.
ಹ್ಞೂ. ಓಕೆ.
ಸೊ ಅದರಿಂದ ನಾಳೆ ದಿನ ಎಲ್ಲದಕ್ಕೂ ವೋಟ್ರ್ ವೋಟರ್ಸ್ಗೂ ಮತ್ತು ಇಲ್ಲಿರುವಂಥ ಕಾರ್ಯಕರ್ತರು ಎಲ್ಲರೂ ಒಂಥರ ಇದಾಗುತ್ತೆ ನಾಳೆ ದಿನ.
ಕರೆಕ್ಟ್.
ಇವಾಗ ಇದು ಬಿ ಬಿ ಎಂ ಪಿ ಚುನಾವಣೆಗೆ ಮಾತ್ರ ಬೊಮ್ಮನಹಳ್ಳಿಗೆ ಹೋಗುತ್ತೆ, ಎಮ್ ಎಲ್ ಎ ಚುನಾವಣೆಗೆ ಮಹದೇವಪುರದಲ್ಲಿರುತ್ತೆ.
ಹಾಂ ಹಾಂ.
ಸೊ ಇದು ಇನ್ನೇನು ಎರಡು ಸಾವಿರದ ಮೂವತ್ತೆರಡಕ್ಕೆ ಎಲ್ಲ ಕ್ಷೇತ್ರಗಳು ವಿಂಗಡಣೆ ಆಗೋ ಸಾಧ್ಯತೆ ಇದೆ.
ಕರೆಕ್ಟ್ ಸರ್.
ಆವಾಗ ಮಾಡಿದರೂ ಚೆನ್ನಾಗಿರ್ತಾ ಇತ್ತು ಇದು, ಏಕೆಂದರೆ ಎಲ್ಲೆಲ್ಲಿ ಯಾವ ಕಾನ್ಸ್ಟಿಟ್ಯೂನ್ಸಿ ಎಲ್ಲೆಲ್ಲಿ ಬರುತ್ತೆ, ಏನೇನು ಹೆಂಗೆ ಮಾಡ್ಬೋದು ಅಂತ ಮಾಡ್ಬೋದಾಗಿತ್ತು.
ನಿಜ.
ಇದು ಸುಮ್ಮನೆ ಚುನಾವಣೆ ಮುಂದೆ ಹಾಕೋದ್ರಿಂದ ಏನೋ ಒಂದು ಕಾರಣಾಂತರಗಳಿಂದ ಮುಂದೆ ಎಳ್ಕೊಂಡು ಹೋಗೋದಕ್ಕೆ ಐದು ಭಾಗ ಅಂತ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ಚುನಾವಣೆ ಮಾಡಬೇಕಂದ್ರೆ ನೂರ ತೊಂಬತ್ತೆಂಟು ವಾರ್ಡ್ಗೆ ಮಾಡ್ಬೋದಾಗಿತ್ತು ಯಾವತ್ತು, ಬಟ್ ಇದು ಮುಂದೆ ತಳ್ಕೊಂಡು ಹೋಗ್ತಾ ಇದ್ದಾರೆ.
ಕರೆಕ್ಟ್.
ಚುನಾವಣೆ ಮಾಡಿದರೆ ಒಳ್ಳೇದಾಗ್ತಾಯಿದೆ, ಯಾಕಂದರೆ ಶಾಸಕರೇ ನಿಭಾಯಿಸೋದು ದೊಡ್ಡ ಮಟ್ಟಕ್ಕೆ ಕಷ್ಟ. ಯಾಕಂದರೆ ಬೆಂಗಳೂರಲ್ಲಿ ಐದು ಲಕ್ಷ, ನಾಲ್ಕು ಲಕ್ಷ, ಆರು ಲಕ್ಷ ಓಟು ಮತ್ತು ನಿಮ್ಗೆ ಗೊತ್ತಿರ್ಬೋದು ಮಹದೇವಪುರ, ಬೊಮ್ಮನಹಳ್ಳಿ, ಬೆಂಗಳೂರು ಸೌತ್ ಇವೆಲ್ಲ ತುಂಬ ದೊಡ್ಡ ಮಟ್ಟಕ್ಕೆ ಇರುವಂಥ ಕ್ಷೇತ್ರಗಳು. ಯಾಕಂದರೆ ಶಾಸಕರೇ ನಿಭಾಯಿಸ್ಬೇಕಂದ್ರೆ ತುಂಬ ಕಷ್ಟ ಇರುತ್ತೆ.
ಕರೆಕ್ಟ್.
ಲೋಕಲ್ ಬಾಡಿ ಕೌನ್ಸಿಲರು ಅದಿದ್ದರೆ ತುಂಬ ಉತ್ತಮವಾಗಿ ಕೆಲಸ ಮಾಡ್ಬೋದು ಮತ್ತು ರೀಚೇಬಲ್ ಇರ್ಬೋದು ಜನರಿಗೆ.
ಬೇಕೇ ಬೇಕು. ನಿಜ.
ಯಾಕಂದರೆ ಶಾಸಕರು ಎಲ್ಲರನ್ನೂ ನೋಡೋಕ್ಕೆ ಸಾಧ್ಯ ಇಲ್ಲ. ನೀವು ಆ ಥರ ನೂರ ತೊಂಬತ್ತೆಂಟು ವಾರ್ಡ್ಗೆ ಮಾಡಿದರೆ ಒಳ್ಳೇದಾಗ್ತಾಯಿತ್ತು, ಬಟ್ ಚುನಾವಣೆ ಮುಂದೆ ಹಾಕೋದ್ರಿಂದ ಇದನ್ನ ತಳ್ಕೊಂಡು ಹೋಗ್ತಿದ್ದಾರೆ ಅನಿಸುತ್ತೆ. ಆಕಾಂಕ್ಷಿ ಅಂತ ಹೇಳೋಕ್ಕಾಗಲ್ಲ, ನೋಡೋಣ ಪಕ್ಷ ಏನು ಡಿಸೈಡ್ ಮಾಡುತ್ತಾ ಅದನ್ನು ನೋಡೋಣ.
ಪಕ್ಷ ಡಿಸೈಡ್.
ಅವತ್ತಿನ
ಮುಂದಕ್ಕೆ ಪಕ್ಷದ ಪಕ್ಷಕ್ಕನ್ನ ದೊಡ್ಡವ್ರು ಯಾರೂ ಇಲ್ಲ, ಪಕ್ಷ ಏನು ಡಿಸೈಡ್ ಮಾಡುತ್ತೆ ಅದನ್ನು ನೋಡೋಣ.
ಅದು ಅವತ್ತಿನ ಸಿಚುಯೇಷನ್ ಅದು. Okay, thank you.